ಇಲ್ಲಿವರೆಗೂ ನಮ್ಗೆ ಯಾವ BJP ಸರ್ಕಾರ ಆಯ್ತು, ಕಾಂಗ್ರೆಸ್ ಸರ್ಕಾರ ಆಯ್ತು, ಇಲ್ಲಿವರೆಗೆ ಯಾರು ಏನು ಮಾಡಿಲ್ಲ. ಆದರೆ
ಕನಿಷ್ಠ 3-4 ವರ್ಷದಿಂದ ಇದೇ ತರನಾಗಿ ನಮ್ಮ ರೈತರ ಜಮೀನು ಹಾಳಾಗ್ತಾ ಇದೆ, ಬೆಳೆ ಹಾಳಾಗ್ತಾ ಇದೆ.
ಬೆಳೆ ಕಬ್ಬು, ಸೋಯಾಬೀನು, ಅಡಿಕೆ, ಶೇಂಗಾ, ಹತ್ತಿ, ಗೊಂಜಾಳ ಎಲ್ಲವೂ ಸರ್ವನಾಶಿಗೆವ್ರಿ.
ಕಳೆದ ವರ್ಷದ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದ್ದರಿಂದ ಅಕ್ಷರಶಃ ಹಾವೇರಿ ಜಿಲ್ಲೆಯ ಅನ್ನದಾತರು ದಿಕ್ಕು ತೋಚದಂತಾಗಿದ್ದರು. 2-3 ಬಾರಿ ಬಿತ್ತನೆ ಮಾಡಿದರೂ ಭೀಕರ ಬರಗಾಲದಿಂದ ಬಿತ್ತನೆಗೆ ಮಾಡಿದ ಖರ್ಚು ರೈತರ ಕೈ ಸೇರದಂತಾಗಿತ್ತು. ಆದರೆ 2024ರ ಮುಂಗಾರು ಆರಂಭ ರೈತರ ಮುಖದಲ್ಲಿ ಕೊಂಚ ಮಂದಹಾಸ ಮೂಡುವಂತೆ ಮಾಡಿತ್ತು. ಆರಂಭದಲ್ಲಿ ಬಿದ್ದ ಮುಂಗಾರು ಮಳೆಗೆ ಹಾವೇರಿ ಜಿಲ್ಲೆಯ ಅನ್ನದಾತರು ನಾಮುಂದು ತಾಮುಂದು ಅಂತ ಭರ್ಜರಿ ಬಿತ್ತನೆ ಮಾಡಿದ್ದರು. ಭೂಮಿಗೆ ಬಿದ್ದಿದ್ದ ಬೀಜ ಮೊಳಕೆಯೊಡೆದು ಚಿಗುರಲು ಆರಂಭಿಸಿದಾಗ ಮತ್ತೆ ಮಳೆರಾಯ ಮುನಿಸಿಕೊಂಡು ಬಿಟ್ಟಿದ್ದ. ಆದರೆ ಕಳೆದೆರಡು ವಾರಗಳಿಂದ ಮಳೆರಾಯ ಬಿಟ್ಟು ಬಿಡದೆ ಸುರಿಯುತ್ತಿದ್ದಾನೆ. ಇದರಿಂದ ಕೆರೆ, ಹಳ್ಳ, ನದಿಗಳು ಭರಪೂರ ತುಂಬಿ ಹರಿಯುತ್ತಿವೆ. ಹಲವೆಡೆ ನದಿ, ಕೆರೆಗಳು ತುಂಬಿ ರೈತರ ಜಮೀನಿನಲ್ಲಿದ್ದ ಬೆಳೆಗಳನ್ನೇ ನುಂಗಿ ಹಾಕಿವೆ. ಅದಕ್ಕೊಂದು ನಿದರ್ಶನ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಮಾರನಬೀಡ ಗ್ರಾಮ.
ಗ್ರಾಮದಲ್ಲಿ ನೀರ್ಲಿಕೆರೆಯಿಂದ ಬರುವಂಥ ನೀರು ಭಾಳ ಅಸ್ತವ್ಯಸ್ತವಾಗಿ ಬರುವಂಥ ನೀರು. ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಯಾವ BJP ಸರ್ಕಾರ ಆಯ್ತು, ಕಾಂಗ್ರೆಸ್ ಸರ್ಕಾರ ಆಯ್ತು, ಇಲ್ಲಿವರೆಗೆ ಯಾರು ಏನು ಮಾಡಿಲ್ಲ. ಆದ್ದರಿಂದ ರೈತರು ನಾವು ಕಣ್ಣೀರಲ್ಲಿ ಕೈ ತೊಳೆಯ ಕೆಲಸ ಆಗಿದೆ. ಈ ಹೊಲಗಳನ್ನು ಬಿಟ್ಟು ಬೇರೆ ಕಡೆ ಹೋಗ್ಬೇಕು ಅನ್ನೋ ವ್ಯವಸ್ಥೆಯಲ್ಲಿ ನಾವು ಅದೇವಿ. 1 ಎಕರೆ ಕಮ್ಮಿ ಅಂದರೂ 50,000ದಿಂದ 60,000 ರೂಪಾಯಿ ಖರ್ಚು ಮಾಡಿದ್ದೇವೆ. ನಮ್ಮದೆಲ್ಲ ನೀರಿನಲ್ಲಿ ತೋಲ್ಕೊಂಡು ಹೋಗಿದೆ. ಇಲ್ಲಿ ಮರ ಯಾವ ರಾಜಕಾರಣಿಗೂ ಬಂದಿಲ್ಲ, ಯಾವ ವಕೀಲರು ಬಂದಿಲ್ಲ, ಯಾರು ಬಂದಿಲ್ಲ. ನಮ್ಮ ಬೆಳೆ ಕಬ್ಬು, ಸೋಯಾಬೀನು, ಅಡಿಕೆ, ಶೇಂಗಾ, ಹತ್ತಿ, ಗೊಂಜಾಳ ಎಲ್ಲವೂ ಸರ್ವನಾಶ ಆಗ್ಯಾವ್ರಿ. ಕಮ್ಮಿ ಅಂದರೂ 400 ಎಕರೆ ನಮ್ಮ ಭಾಳ ಲಾಸ್ ಆಗ್ಯಾವು. ಆ ಕಡೆ ಈ ಕಡೆ ಇರುವಂಥ ಹಳ್ಳದ ಪಕ್ಕಕ್ಕೆ ಇರುವಂಥದ್ದು. ಪ್ರತಿ ವರ್ಷನೂ ಇದು 2019ರಿಂದ ಇದೇ ಗೋಳಾಗಿದೆ ನಮ್ಮದು. ಏನು ಯಾವ ಇನ್ಸೂರೆನ್ಸು ಇಲ್ಲ ಇಲ್ಲಿವರೆಗೂ, ಯಾರು ಎಲ್ಲ ಮಾಡ್ಕೊಂಡು ಹೋಗಾರ, ಏನು ನಿಮ್ಮದು ಅದಕ್ಕೆ ಹಾಕೇನಿ ಇದಕ್ಕೆ ಹಾಕೇನಿ ಅಂತಾರೆ. ಎದಕ್ಕೆ ಹಾಕ್ತಾರೋ ಏನೋ, ತಮ್ಮ ಕಿಸೆಗೆ ಹಾಕ್ಯಂತಾರೋ ಅದು ಗೊತ್ತಿಲ್ಲ.
ಹೌದು, ಕಳೆದೆರಡು ವಾರಗಳಿಂದ ನಿರಂತರವಾಗಿ ಸುರಿದ ಮಳೆಯಿಂದ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಮಾರನಬೀಡ ಗ್ರಾಮದ ರೈತರ ಜಮೀನುಗಳ ಸಮೀಪದಲ್ಲಿರುವ ನೀರಲಗಿ ಕೆರೆ ಭರಪೂರ ತುಂಬಿಕೊಂಡಿದೆ. ಕೆರೆ ತುಂಬಿಕೊಂಡು ಕೆರೆ ಒಡೆದು ಹಳ್ಳದ ಮೂಲಕ ಕೆರೆಯ ನೀರು ರೈತರ ಜಮೀನಿಗೆ ನುಗ್ಗಿದೆ.
ಇದರಿಂದ ಮಾರನಬೀಡ ಗ್ರಾಮದ ರೈತರ ನೂರಾರು ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಬೆಳೆಗಳು ಸಂಪೂರ್ಣ ನೀರು ಪಾಲಾಗಿವೆ. ಉತ್ತಮವಾಗಿ ಬೆಳೆಯುತ್ತಿದ್ದ, ಉತ್ತಮ ಫಸಲು ನೀಡುವ ಹಂತದಲ್ಲಿದ್ದ ಶೇಂಗಾ, ಮೆಕ್ಕೆಜೋಳ, ಸೋಯಾಬೀನ್, ಕಬ್ಬು ಸೇರಿದಂತೆ ಹಲವು ಬೆಳೆಗಳು ನೀರಿನಲ್ಲಿ ನಿಂತು ಹಾಳಾಗಿವೆ. ಕೆರೆ ಒಡೆದಿದ್ದರಿಂದ ಕೆರೆ ಸಮೀಪದ ರೈತರ ಜಮೀನುಗಳು ಅಕ್ಷರಶಃ ಕೆರೆಯಂತಾಗಿವೆ. ಇದು ರೈತರನ್ನು ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿದೆ.
ಇದು ಹಾವೇರಿ ಜಿಲ್ಲೆ ಮಾರನಬೀಡ ಗ್ರಾಮ. ನೀರಲಗಿ ಕೆರೆ ಕೋಡ್ ಬಿದ್ದಿರೋದ್ರಿಂದ ರೈತರ ಜಮೀನುಗಳಿಗೆ ಹಳ್ಳದ ಮುಖಾಂತರ ಹಳ್ಳ ಹೋಗದಿ ಮಣ್ಣು ಹೋಗ್ತಿ ಆಗೋದ್ರಿಂದ ಇದು ರೈತರ ಜಮೀನಿಗೆ ನೀರು ಹೋಗಿ ಕನಿಷ್ಠ 3-4 ವರ್ಷದಿಂದ ಇದೇ ತರನಾಗಿ ನಮ್ಮ ರೈತರ ಜಮೀನು ಹಾಳಾಗ್ತಾ ಇದೆ, ಬೆಳೆ ಹಾಳಾಗ್ತಾ ಇದೆ. ಸೂಕ್ತವಾದ ಪರಿಹಾರವನ್ನು ಸಹಿತ ನಮಗೆ ಯಾವುದೇ ಒಂದು ಪರಿಹಾರ ಮುಟ್ಟಿಲ್ಲ. ಆದ ಕಾರಣ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಬಂದು ರೈತರ ಒಂದು ಭಾವನೆ ಅಥವಾ ಮತ್ತು ಇದು ಏನು ಹಾಳಾಗೈತೆ ಅದನ್ನ ತಕ್ಷಣ ವೀಕ್ಷಣೆ ಮಾಡಿ ಪರಿಹಾರ ಒದಗಿಸ್ಬೇಕಂತೇಳಿ ನಾವು ರೈತ ಸಂಘದಿಂದ ಮತ್ತು ಮಾರಿಮೂಡ ಗ್ರಾಮದ ರೈತರ ಪರವಾಗಿ ನಾವು ಕೇಳ್ಕೊತಾ ಇದ್ದೇವೆ.
ಮೆಕ್ಕೆಜೋಳ, ಶೇಂಗಾ, ಸೋಯಾಬೀನ್ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆಯಲು ರೈತರು ಪ್ರತಿ ಎಕರೆಗೆ ಕನಿಷ್ಠ ಕನಿಷ್ಠ ಅಂದರೂ 30,000ರಿಂದ 50,000 ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ. ಬ್ಯಾಂಕ್, ಕೈಸಾಲ ಅಂತ ಕೃಷಿಗಾಗಿ ಸಾಕಷ್ಟು ಸಾಲ ಮಾಡಿಕೊಂಡಿದ್ದಾರೆ. ಆದರೆ ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದ್ದ ಬೆಳೆಗಳು ನಿರಂತರ ಮಳೆಯಿಂದ ತುಂಬಿ ಹರಿದ ಕೆರೆಯ ನೀರಿನಿಂದ ರೈತರನ್ನು ಕಣ್ಣೀರಿನಲ್ಲಿ ಕೈತೊಳೆಯುವಂತೆ ಮಾಡಿದೆ. ಕೇವಲ ನೀರಲಗಿ ಕೆರೆ ಮಾತ್ರವಲ್ಲದೆ ಮಾರನಬೀಡ ಗ್ರಾಮದಲ್ಲಿನ ಕೆರೆಗಳು ಕೋಡಿ ಬಿದ್ದು ಹರಿಯುತ್ತಿವೆ. ಇದರಿಂದ ರೈತರ ಜಮೀನಿಗೆ ನೀರು ನುಗ್ಗಿದ್ದು ಜಮೀನಿನಲ್ಲಿದ್ದ ಬೆಳೆಗಳು ಅಕ್ಷರಶಃ ನೀರಿನಲ್ಲಿ ಹೋಮ ಮಾಡಿದಂತಾಗಿವೆ. ಕಳೆದ ವರ್ಷ ಭೀಕರ ಬರಗಾಲ ಅನುಭವಿಸಿದ್ದ ರೈತರಿಗೆ ಇದು ಗಾಯದ ಮೇಲೆ ಬರೆ ಎಳೆದಂತೆ ಮಾಡಿದೆ. ಕೆರೆ ಮತ್ತು ಹಳ್ಳದ ನೀರು ರೈತರ ಜಮೀನಿನಲ್ಲಿದ್ದ ಬೆಳೆಗಳನ್ನು ನುಂಗಿ ಹಾಕಿದೆ. ಆದರೆ ಮುಳುಗಿದ ಬೆಳೆ ನೋಡಿ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ರೈತರ ಕಣ್ಣೀರು ಒರೆಸಬೇಕಾದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕಂಡರೂ ಕಾಣದಂತಿದ್ದಾರೆ. ಇದು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಬಗ್ಗೆ ರೈತರಲ್ಲಿ ಆಕ್ರೋಶ ಮಡುಗಟ್ಟುವಂತೆ ಮಾಡಿದೆ. ಇನ್ನಾದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಅನ್ನದಾತರ ಕಣ್ಣೀರು ಒರೆಸುವ ಕೆಲಸ ಮಾಡಬೇಕಿದೆ.
ಬಿದ್ದಿರೋದ್ರಿಂದ ರೈತರ ಜಮೀನುಗಳಿಗೆ ಹಳ್ಳದ ಮುಖಾಂತರ ಹಳ್ಳ ಹೋಗದಿ ಮಣ್ಣು ಹೋಗ್ತಿ ಆಗೋದ್ರಿಂದ ಇದು ರೈತರ ಜಮೀನಿಗೆ ನೀರು ಹೋಗಿ ಕನಿಷ್ಠ 3-4 ವರ್ಷದಿಂದ ಇದೇ ತರನಾಗಿ ನಮ್ಮ ರೈತರ ಜಮೀನು ಹಾಳಾಗ್ತಾ ಇದೆ, ಬೆಳೆ ಹಾಳಾಗ್ತಾ ಇದೆ. ಸೂಕ್ತವಾದ ಪರಿಹಾರವನ್ನು ಸಹಿತ ನಮಗೆ ಯಾವುದೇ ಒಂದು ಪರಿಹಾರ ಮುಟ್ಟಿಲ್ಲ. ಆದ ಕಾರಣ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಬಂದು ರೈತರ ಒಂದು ಭಾವನೆ ಅಥವಾ ಮತ್ತು ಇದು ಏನು ಹಾಳಾಗೈತೆ ಅದನ್ನ ತಕ್ಷಣ ವೀಕ್ಷಣೆ ಮಾಡಿ ಪರಿಹಾರ ಒದಗಿಸ್ಬೇಕಂತೇಳಿ ನಾವು ರೈತ ಸಂಘದಿಂದ ಮತ್ತು ಮಾರಿಮೂಡ ಗ್ರಾಮದ ರೈತರ ಪರವಾಗಿ ನಾವು ಕೇಳ್ಕೊತಾ ಇದ್ದೇವೆ.
ದಲ್ಲಿ ನೀರ್ಲಿಗಿ ಕೆರೆಯಿಂದ ಬರುವಂಥ ನೀರು ಭಾಳ ಅಸ್ತವ್ಯಸ್ತವಾಗಿ ಬರುವಂಥ ನೀರು. ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಯಾವ BJP ಸರ್ಕಾರ ಆಯ್ತು, ಕಾಂಗ್ರೆಸ್ ಸರ್ಕಾರ ಆಯ್ತು, ಇಲ್ಲಿವರೆಗೆ ಯಾರು ಏನು ಮಾಡಿಲ್ಲ. ಆದ್ದರಿಂದ ರೈತರು ನಾವು ಕಣ್ಣೀರಲ್ಲಿ ಕೈ ತೊಳೆಯ ಕೆಲಸ ಆಗಿದೆ. ಈ ಹೊಲಗಳನ್ನು ಬಿಟ್ಟು ಬೇರೆ ಕಡೆ ಹೋಗ್ಬೇಕು ಅನ್ನೋ ವ್ಯವಸ್ಥೆಯಲ್ಲಿ ನಾವು ಅದೇವಿ. 1 ಎಕರೆ ಕಮ್ಮಿ ಅಂದರೂ 50,000ದಿಂದ 60,000 ರೂಪಾಯಿ ಖರ್ಚು ಮಾಡಿದ್ದೇವೆ. ನಮ್ಮದೆಲ್ಲ ನೀರಿನಲ್ಲಿ ತೋಲ್ಕೊಂಡು ಹೋಗಿದೆ. ಇಲ್ಲಿ ಮರ ಯಾವ ರಾಜಕಾರಣಿಗೂ ಬಂದಿಲ್ಲ, ಯಾವ ವಕೀಲರು ಬಂದಿಲ್ಲ, ಯಾರು ಬಂದಿಲ್ಲ.
ಯಾವ್ಯಾವ ಹಾನಿಯಾಗ್ಯಾವ ಸರ್ ಬೆಳೆ?
ನಮ್ಮ ಬೆಳೆ ಕಬ್ಬು, ಸೋಯಾಬೀನು, ಅಡಿಕೆ, ಶೇಂಗಾ, ಹತ್ತಿ, ಗೊಂಜಾಳ ಎಲ್ಲವೂ ಸರ್ವನಾಶ ಆಗ್ಯಾವ್ರಿ.
ಎಲ್ಲ.
ಕಮ್ಮಿ ಅಂದರೂ 400 ಎಕರೆ ನಮ್ಮ ಭಾಳ ಲಾಸ್ ಆಗ್ಯಾವು. ಆ ಕಡೆ ಈ ಕಡೆ ಇರುವಂಥ ಹಳ್ಳದ ಪಕ್ಕಕ್ಕೆ ಇರುವಂಥದ್ದು.
ಪ್ರತಿ ವರ್ಷ 20,000 50,000 ಖರ್ಚು ಮಾಡೋದಾಗೈತೆ.
ಪ್ರತಿ ವರ್ಷನೂ ಇದು 2019ರಿಂದ ಇದೇ ಗೋಳಾಗಿದೆ ನಮ್ಮದು. ಏನು ಯಾವ ಇನ್ಸೂರೆನ್ಸು ಇಲ್ಲ ಇಲ್ಲಿವರೆಗೂ, ಯಾರು ಎಲ್ಲ ಮಾಡ್ಕೊಂಡು ಹೋಗಾರ. ಏನು ನಿಮ್ಮದು ಅದಕ್ಕೆ ಹಾಕೇನಿ ಇದಕ್ಕೆ ಹಾಕೇನಿ ಅಂತಾರೆ, ಎದಕ್ಕೆ ಹಾಕ್ತಾರೋ ಏನೋ, ತಮ್ಮ ಕಿಸೆಗೆ ಹಾಕ್ಯಂತಾರೋ ಅದು ಗೊತ್ತಿಲ್ಲ.